ಮೊದಲೆಲ್ಲ ಬೆಂಗಳೂರು ಅಂದ ಕೂಡಲೇ ವಿಧಾನಸೌಧ, ಲಾಲ್ಬಾಗು, ಕಬ್ಬನ್ ಪಾರ್ಕು ಇವೆಲ್ಲ ನೋಡಬೇಕಾದ ಸ್ಥಳಗಳು ಅಂತ ಅನ್ನಿಸ್ತಾ ಇತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಈ ಬೆಂಗಳೂರಲ್ಲಿ ಇನ್ನೊಂದು ಸ್ಥಳವು ಯಾತ್ರಾ ಸ್ಥಳವಾಗಿ ಮಾರ್ಪಟ್ಟಿದೆ. ಅದನ್ನು ನೋಡಲೇಬೇಕು, ಅಲ್ಲಿ ಹೋಗಿ ಬರಬೇಕು ಅನ್ನುವ ಭಾವನೆ ಅನೇಕರಿಗೆ, ಅದರಲ್ಲೂ ಕನ್ನಡ ಅಭಿಮಾನಿಗಳಿಗೆ, ಕನ್ನಡದ ಅಸ್ಮಿತೆಯನ್ನು ಬಯಸುವಂಥವ್ರಿಗೆ ಒಂದು ಪ್ರಮುಖ ಕೇಂದ್ರವಾಗಿ ಮಾರ್ಪಟ್ಟಿದೆ. ಅದೇ ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿಯ ಸ್ಥಳ. ನಾನು ನಿನ್ನೆ ಭಾನುವಾರ ಹೋಗಿದ್ದೆ. ಪ್ರತಿ ಭಾನುವಾರ ಅಲ್ಲೊಂದು ದೊಡ್ಡ ಜನಜಾತ್ರೆಯೇ ನಡೀತದೆ ಅಂತೇಳಿ ತಿಳಿಯಿತು. ಬೆಂಗಳೂರಿನ kanteerava studio ಬಳಿ ಇರುವ ಡಾಕ್ಟರ್ ರಾಜ್ಕುಮಾರ್ ಸಮಾಧಿಯ ಬಳಿಯೇ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಸಮಾಧಿ ಕೂಡ ಇದೆ. ಹೀಗಾಗಿ ಇತ್ತೀಚಿನ ವರ್ಷಗಳಲ್ಲಿ ಈ ಸ್ಥಳ ಹೆಚ್ಚು ಹೆಚ್ಚು ಯುವ ಜನರನ್ನು ಸೆಳೀತಾನೇ ಇದೆ. ಇಲ್ಲೇ ಡಾಕ್ಟರ್ ರಾಜ್ಕುಮಾರ್ ಅವರ ಪತ್ನಿ, ಪುನೀತ್ ರಾಜ್ಕುಮಾರ್ ಅವರ ತಾಯಿ, ಕನ್ನಡ ಚಲನಚಿತ್ರದ ಪ್ರಖ್ಯಾತ ನಿರ್ಮಾಪಕಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ಸಮಾಧಿ ಕೂಡ ಇದೆ. ಹೀಗಾಗಿ ಇದೊಂದು ಕನ್ನಡಿಗರ ಯಾತ್ರಾ ಸ್ಥಳವಾಗಿದೆ. ಇಲ್ಲಿಗೆ ಬರೀ ಯುವಜನರೇ ಅಂತಲ್ಲ, ಮಹಿಳೆಯರು, ವೃದ್ಧರು ಎಲ್ಲರೂ ಸೇರಿ ಎಲ್ಲ ವಯೋಮಾನದವರು ಕೂಡ ಬರ್ತಾನೆ ಇರ್ತಾರೆ. ಬರೋದ್ರ ಮೂಲಕ ಡಾಕ್ಟರ್ ರಾಜ್ಕುಮಾರ್, ಪಾರ್ವತಮ್ಮ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅವರ ಸಮಾಧಿಯನ್ನು ಕಣ್ತುಂಬಿಕೊಂಡು ಅವರ ಸ್ಮರಣೆಯನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ಕನ್ನಡದ ನೂರಾರು ಸಿನಿಮಾಗಳಲ್ಲಿ ನಾಯಕ ನಟರಾಗಿ ಅಭಿನಯಿಸುವ ಮೂಲಕ ಇನ್ನೂ ಅಂಬೆಗಾಲಿಡುತ್ತಿದ್ದ ಕನ್ನಡ ಚಿತ್ರರಂಗವನ್ನು ಅತೀ ಉತ್ತುಂಗಕ್ಕೆ ಒಯ್ದ ಹೆಗ್ಗಳಿಕೆ ಡಾಕ್ಟರ್ ರಾಜ್ಕುಮಾರ್ಗೆ ಸಲ್ತದೆ. ಅಲ್ಲದೆ ಅವರು ಕನ್ನಡವನ್ನು ಹೊರತುಪಡಿಸಿ ಬೇರೆ ಭಾಷೆಯ ಸಿನಿಮಾಗಳಲ್ಲಿ ಆಹ್ವಾನ ಬಂದರೂ ಕೂಡ ಅಭಿನಯಿಸಲಿಲ್ಲ ಅನ್ನುವಂಥದ್ದು ಅವರ ಮೇಲೆ ಕನ್ನಡಿಗರಿಗೆ ಇದ್ದ ಅಭಿಮಾನವನ್ನು ಮತ್ತಷ್ಟು ದುಪ್ಪಟ್ಟು ಮಾಡಿದೆ. ಹೀಗಾಗಿ ಇವತ್ತಿಗೂ ಕೂಡ ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯ ವ್ಯಕ್ತಿ ಅಂದರೆ ಅವರು ಡಾಕ್ಟರ್ ರಾಜ್ಕುಮಾರ್ ಆಗಿಯೇ ಉಳಿದಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯ ದೊಡ್ಡಗಾಜನೂರಿನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಏಪ್ರಿಲ್ ಇಪ್ಪತ್ತ್ನಾಲ್ಕರಂದು ಜನಿಸಿದರು. ಅವರ ತಂದೆ ಸಿಂಗನಲ್ಲೂರು ಪುಟ್ಟಶಾಮಯ್ಯ ಅಂತ. ಅವರು ಕೂಡ ರಂಗಭೂಮಿಯ ಪ್ರಸಿದ್ಧ ನಟರಾಗಿದ್ದರು, ಗುಬ್ಬಿ ಕಂಪ್ನಿನಲ್ಲಿದ್ದರು. ಡಾಕ್ಟರ್ ರಾಜ್ಕುಮಾರ್ ಅವರ ತಾಯಿಯ ಹೆಸರು ಲಕ್ಷ್ಮಮ್ಮ ಅಂತ. ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟಿದಾಗ ಅವರಿಗೆ ಮುತ್ತಣ್ಣ, ಮುತ್ತುರಾಜು ಅಂತ ಹೆಸರಿಡಲಾಗಿತ್ತು. ಅವರ ಮೊದಲ ಸಿನಿಮಾ ಬೇಡರ ಕಣ್ಣಪ್ಪದಲ್ಲಿ ಅವರ ಹೆಸರನ್ನು ರಾಜ್ಕುಮಾರ್ ಅಂತ ಬದಲಾಯಿಸಲಾಯಿತು. ರಾಜ್ಕುಮಾರ್ ಅವರು ಕನ್ನಡ ಸಿನಿಮಾ ಕ್ಷೇತ್ರದಲ್ಲಿ ಸಾಧಿಸಿದ ಸಾಧನೆಯನ್ನು ಗುರುತಿಸಿ ಮೈಸೂರು ವಿಶ್ವವಿದ್ಯಾಲಯ ಇವರಿಗೆ ಗೌರವ ಡಾಕ್ಟರೇಟನ್ನು ನೀಡಿತು. ಆಗ ಇವರು ಡಾಕ್ಟರ್ ರಾಜ್ಕುಮಾರ್ ಆದರು. ನಂತರ ಭಾರತ ಸರ್ಕಾರ ಇವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿತು. ಕನ್ನಡಿಗರು ನಟ ಸಾರ್ವಭೌಮ ಬಿರುದನ್ನು ನೀಡಿದರು. ಅಲ್ಲದೆ ಕನ್ನಡಿಗರು ಅಣ್ಣವರು ಅಂತಲೇ ಕರೆಯುವುದರ ಮೂಲಕ ಇವರು ಕನ್ನಡಿಗರೆಲ್ಲರ ಅಣ್ಣವರಾಗಿಯೇ ಈಗಲೂ ಉಳಿದಿದ್ದಾರೆ. ಇಲ್ಲಿ ಮಲಗಿದ್ದಾರೆ, ಚಿರನಿದ್ರೆಯಲ್ಲಿದ್ದಾರೆ. ಅಣ್ಣವರು ಎರಡು ಸಾವಿರದ ಆರು ಏಪ್ರಿಲ್ ಹನ್ನೆರಡರಂದು ಚಿರನಿದ್ರೆಗೆ ಜಾರಿದರು. ಆ ದಿನ ಮತ್ತು ಮರುದಿನ ಇಲ್ಲಿಯ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿತ್ತು. ಯಾಕಪ್ಪ ಅಂದರೆ ಕನ್ನಡಿಗರು, ಇವರ ಅಭಿಮಾನಿಗಳು ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಜಮಾಯಿಸಿದ್ರು. ಹೀಗಾಗಿ ಆ ಜನಸ್ತೋಮವನ್ನು ನಿಯಂತ್ರಿಸಲಾಗದ ಪೊಲೀಸರು ಗೋಲಿಬಾರನ್ನು ಮಾಡಿದರು. ಆ ಗೋಲಿಬಾರ್ನಲ್ಲಿ ಮೂರ್ನಾಲ್ಕು ಜನ ಮೃತರಾಗಿದ್ದರು. ಈ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕ ಸ್ಥಳದಲ್ಲಿ ಅಣ್ಣವರು ಮತ್ತು ಕನ್ನಡಿಗರೆಲ್ಲರ ಪಾಲಿನ ಅಪ್ಪುವಿನ ಸಮಾಧಿಗಳ ನಡುವೆ ಇರುವಂಥದ್ದೇ ಪಾರ್ವತಮ್ಮ ರಾಜ್ಕುಮಾರ್ ಅವರ ಸಮಾಧಿ.
ಕನ್ನಡ ಸಿನಿಮಾ ರಂಗದಲ್ಲಿ ಮಾಲಾಶ್ರೀ ಸೇರಿದಂತೆ ಅನೇಕ ನಾಯಕ ನಟಿಯರು, ತಂತ್ರಜ್ಞರು ಉಳಿದು ಬೆಳೀಲಿಕ್ಕೆ ಪಾರ್ವತಮ್ಮ ಅವರು ಕಾರಣರಾಗಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಇವರ ಕೊಡುಗೆ ಅನನ್ಯ, ಅಪಾರವಾಗಿದೆ. ಇಗೋ ಇಲ್ಲಿದೆ ನೋಡಿ, ಕನ್ನಡಿಗರೆಲ್ಲರ ಪಾಲಿನ ಪ್ರೀತಿಯ ಅಪ್ಪು, ಪವರ್ ಸ್ಟಾರ್, ಕನ್ನಡದ ರಾಜರತ್ನ, ಬಾಕ್ಸ್ ಆಫೀಸ್ ಕಿಂಗು, ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತವಾಗಿರುವಂತಹ ಪುನೀತ್ ರಾಜ್ಕುಮಾರ್ ಅವರ ಸ್ಮಾರಕ. ಈ ಅಪ್ಪು ಹುಟ್ಟಿದಾಗ ಅವ್ರಿಗಿಟ್ಟ ಹೆಸರು ಲೋಹಿತ್ ಅಂತ. ಇವರು ಸಾವಿರದ ಒಂಬೈನೂರ ಎಪ್ಪತ್ತೈದು ಮಾರ್ಚ್ ಹದಿನೇಳರಂದು ಜನಿಸಿದರು. ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಹಠಾತ್ ಹೃದಯಾಘಾತದಿಂದ ನಿಧನರಾದರು. ಅಪ್ಪುವಿನ ದಿಢೀರ್ ಅಗಲಿಕೆ ಅವರ ಅಭಿಮಾನಿಗಳಿಗೆ ತುಂಬ ನೋವನ್ನುಂಟು ಮಾಡಿತ್ತು. ಇಡೀ ಕರ್ನಾಟಕ ಸ್ತಬ್ಧವಾಗಿತ್ತು. ಇಲ್ಲಿ ಅಪ್ಪುವಿನ ಅಂತ್ಯಕ್ರಿಯೆ ನೆರವೇರಿಸಲು ಅವರ ಕುಟುಂಬಸ್ಥರಿಗಷ್ಟೇ ಅವಕಾಶ ಮಾಡಿಕೊಡಲಾಗಿತ್ತು. ಆದರೆ ಈ ಸುತ್ತಮುತ್ತ, ಅಂದರೆ ಇಲ್ಲಿ ಏನು ರಾಜ್ಕುಮಾರ್ ಸ್ಮಾರಕ ಇದೆಯಲ್ಲ, ಇದರ ಸುತ್ತಮುತ್ತ ರಸ್ತೆಯಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನ ಅವರ ಅಭಿಮಾನಿಗಳು ಜಮಾಯಿಸಿದ್ರು. ಅಪ್ಪುವಿನ ಈ ದಿಢೀರ್ ಅಗಲಿಕೆಯಿಂದ ಅವರ ಜನಪ್ರಿಯತೆ ಆಕಾಶದಷ್ಟು ಎತ್ತರಕ್ಕೆ ಜಿಗಿದಿದೆ. ಅವರು ಅವರ ಅಭಿಮಾನಿಗಳ ಪಾಲಿಗೆ ಸಾಕ್ಷಾತ್ ದೇವರೇ ಆಗಿ ಹೋಗಿದ್ದಾರೆ. ಹೀಗಾಗಿ ಇದು ಕನ್ನಡಿಗರ ಪಾಲಿಗೆ ಒಂದು ಯಾತ್ರಾ ಸ್ಥಳವಾಗಿದೆ, ಯಾತ್ರಾ ಕೇಂದ್ರವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಮತ್ತು ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ನಮಸ್ತೆ.